ಅಲ್ಲ, ರಿಸರ್ವೇಶನ್ ಇದ್ರಲ್ಲಿ ಕೊಡೋದ್ರಲ್ಲಿ ಒಳ ಮೀಸಲಾತಿಯನ್ನ ಜಾರಿಗೆ ತರಬೇಕು ಅಂತಂದ್ರೆ ನಾಗಮೋಹನ್ ದಾಸ್ ಜಿ ಅವರ ವರದಿಯನ್ನ ಕೊಡಬೇಕು. ಒಳ ಮೀಸ್ ಒಳ ಮೀಸಲಾತಿ ಬೇರೆ ಬೇರೆ ಜಾತಿಗೆ ಎಷ್ಟೆಷ್ಟು ಪರ್ಸೆಂಟೇಜ್ ರಿಸರ್ವೇಶನ್ ಕೊಡ್ಬೇಕಂತ ತೀರ್ಮಾನ ಆದ್ಮೇಲೆ ಇದು ಮಾಡ್ತಾರ ಅಂತಂದ್ರೆ ಯಾವಾಗ ಪ್ರಮೋಷನ್ ಆಗುತ್ತೆ ಸರ್? ಇದು ಬಹಳ ಬಹಳ ಕಷ್ಟದಾಯಕವಂತ ವಿಷಯ ಇದೆ.
ಕೇಳೋಣ ಕೇಳೋಣ ಸಚಿವ್.
ನನ್ನ ಒಂದು ವಿನಂತಿ ಮಾನ್ಯ ಸಚಿವರಿಗೆ, ವಿಶೇಷ ಪ್ರಕರಣ ಅಂತ ಹೇಳಿ ಈ ಪ್ರಮೋಷನ್ಸ್ ಅನ್ನ ತಾವು ಅದನ್ನ ಬದಿಗಿಟ್ಟು ಮಾಡ್ಬೇಕಂತ ಮಾನ್ಯ ಮುಖ್ಯಮಂತ್ರಿಗಳಿಂದ ಅನುಮತಿ ಪಡೀರಿ. ಇದು ಒಂದನೇ ವಿಷಯ. ಮತ್ತಿದು ಬರೀ ಬಡ್ತಿ ಸಲಕ್ ಅಷ್ಟೇ ಅಲ್ಲ ಸರ್, ಒಳ ಮೀಸಲಾತಿ ಜಾರಿಗೆ ತರುವವರೆಗೆ ನೋ ಅಪಾಯಿಂಟ್ಮೆಂಟ್ಸ್ ಅಂತಂದ್ರೆ ಇದು ಬಹಳ ಗಂಭೀರವಾದಂತ ವಿಷಯ. ಸರ್ಕಾರ ಗಮನಕ್ಕೆ ಗಮನ ತಗೋಬೇಕು. ಮಾನ್ಯ, ನಾವು ಮತ್ತೊಮ್ಮೆ ಹೇಳ್ತೀನಿ, we welcome we welcome internal reservation. ಯಾರು ತಪ್ಪಾಗಿ ಅರ್ಥ ಮಾಡ್ಕೋಬೇಡ್ರಿ. ಆದರೆ ಅಲ್ಲಿವರೆಗೆ ಅಪಾಯಿಂಟ್ಮೆಂಟ್ ಇಲ್ಲ ಅಂತಂದ್ರೆ ನನಗೆ ಅನುಮಾನ ಬರುತ್ತೆ, ಈ ಸರ್ಕಾರ ಯಾವ ಅಪಾಯಿಂಟ್ಮೆಂಟ್ ಮಾಡ್ಲಿಕ್ಕಿಲ್ಲ ಅಂತ ಅನ್ನುವಂಥ ಒಂದು ಭಯ ನಮ್ಗೆ ನಮ್ಮಲ್ಲಿ ಉಂಟಾಗಿದೆ. ಸ್ಪಷ್ಟಪಡಿಸ್ಬೇಕಂತ ಮಾನ್ಯ ಸಚಿವರಲ್ಲಿ ನಾನು ಕೇಳ್ತಾ ಇದ್ದೇನೆ.
ಮಾನ್ಯ ಅಧ್ಯಕ್ಷರೇ, ಆ, ಎಲ್ಲ ಅಪಾಯಿಂಟ್ಮೆಂಟ್ ಕೂಡ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ವರದಿ ಮೇಲೆ ಅನುಗುಣವಾಗಿರೋದ್ರಿಂದ ಅದನ್ನ ನಾನು ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ಆ, ಸರ್ಕಾರದ ಮಟ್ಟದಲ್ಲಿ ಹಾ ಎಲ್ಲದು ಅವ್ರು ಅಲ್ಲಿ ತೀರ್ಮಾನ ಆಗೋದ್ರಿಂದ ಎಲ್ಲ ಹುದ್ದೆಗೂ ಅನ್ವಯ ಆಗ್ತದೆ.
Primary to degree, primary to degree.
ಆದ್ರೆ ನೀವು ಆ, ಬಡ್ತಿ ಕೊಡೋದ್ರಲ್ಲಿ ಏನಾದ್ರೂ ಅದು ಹೊರತುಪಡಿಸಿ ಮಾಡ್ಬೋದು ಅಂತ ಹೇಳಿ ಕಾನೂನು ರೀತಿಯಲ್ಲಿ ಮಾಡಕ್ಕಾಗುತ್ತಾ, ಅದನ್ನ ಚೆಕ್ ಮಾಡ್ಬೇಕಾಗತ್ತೆ. ಮಾಡ್ತಕ್ಕಂಥ ಅವಶ್ಯಕತೆ ಇದ್ರೆ ಮಾಡ್ತೀನಿ, ಇಲ್ಲ ಅಂದ್ರೆ ಇದಕ್ಕೆ ನಾನು ಆ, ಸ- ಆ, ಬ- ನಿಯಮ ನೋಡಿಕೊಂಡು ನಾನು ಮಾಡ್ಬೇಕಾಗತ್ತೆ. ಆದ್ರೆ ಬೇಗ ತೀರ್ಮಾನ ತಗೊಳ್ತಕ್ಕಂಥ ವ್ಯವಸ್ಥೆನ ನನ್ ನನ್ನ
ಅಲ್ಲ ಸರ್, ವಿಶೇಷ ಪ್ರಕರಣ ಅಂತ ಯಾಕಂದ್ರೆ ಪಿ ಯು ಕಾಲೇಜಸ್ ಅಲ್ಲಿ ಲೆಕ್ಚರರ್ಸ್ ಇಲ್ಲ, ಅಲ್ಲಿ ಕನಿಷ್ಠ ಪ್ರಮೋಷನ್ ದಿಂದರೆ ಮಾಡಿ, ನೇರವಾಗಿ ನೀವು ಅಪಾಯಿಂಟ್ಮೆಂಟ್ ಮಾಡೋದಿಲ್ಲ.
ಓಕೆ, ಆಯ್ತು. ವಿಶೇಷ ಪ್ರಕರಣ ಅಂತ ಕನ್ಸಿಡರ್ ಮಾಡಿ ಅದನ್ನ ಒಂದ್ ಸ್ವಲ್ಪ ಅದಕ್ಕೆ ಏನ್ ಸಾಲ್ವೇಷನ್ ಮಾಡ್ಬೋದು ಮಾಡಿ.
ನಾನು ನಾನು ಅದನ್ನ ಅದನ್ನ ಪ್ರಯತ್ನ ಪಡ್ತೀನಿ ಮಾನ್ಯ
ಡಾಕ್ಟರ್ Umashree.
ಪಿ ಯು ಕಾಲೇಜಕ್ಕೆ ಇದೊಂದು ವಿಶೇಷ
ಅಧ್ಯಕ್ಷ,
Okay okay doctor Umashree.
ಪ್ರಕರಣ ಅಂತ ಹೇಳಿ ಇದನ್ನ ಮಾಡ್ಕೊಡ್ರಿ ಅಂತ ನಾನು ಕೇಳ್ತಾ ಇದ್ದೇನೆ Sir.
ಪ್ರಯತ್ನ ಪಡ್ತೀನಿ ಮಾನ್ಯ ಅಧ್ಯಕ್ಷ.
Okay.